ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೋಡಿ, ನಾವು ರೆಡಿಯಾಗಿ ಇವಾಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬೆಳ್ತಂಗಡಿಯಿಂದ ಮಂತ್ರಾಲಯಕ್ಕೆ ಸೋಫಾ ತುಂಬ ದೂರ ಆಗುತ್ತೆ. ಸೊ ಎಷ್ಟೋ ದಿನದ ಆಸೆ ಇವತ್ತು ಒಂದು ನನಸಾಗ್ತಾ ಇದೆ ಅಂತಲೇ ಹೇಳ್ಬೋದು. ನೋಡಿ, ನಾವೆಲ್ಲರೂ ಮಂತ್ರಾಲಯದ ಪ್ರಯಾಣಕ್ಕೆ ಸಿದ್ಧವಾಗಿದ್ದೀವಿ, ಹೋಗ್ತಾ ಇದ್ದೀವಿ. ಸೊ ಅಭಿ ಕಾರ್ ಡ್ರೈವ್ ಮಾಡ್ತಾ ಇದ್ದಾರೆ. ಸೊ ನಾವು ಚಾರ್ಮಡಿ ಘಾಟ್ ಮೇಲೆ ಹೋಗೋಣ ಅಂತ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವೀವೆಲ್ಲ, ಎಷ್ಟು ಸುಂದರವಾಗಿದೆ, ತುಂಬ ಚೆನ್ನಾಗಿತ್ತು. ಚಾರ್ಮಡಿ ಘಾಟ್ ಮೇಲೆ ಚಿಕ್ಕಮಂಗ್ಳೂರು ಮೇಲೆ ನಾವು ಹೋಗ್ತಾ ಇದ್ದೀವಿ ಈಗ. ಸೊ ಇಲ್ಲಿಂದ ನೋಡಿ, ಚಾರ್ಮಡಿ ಆದಮೇಲೆ ಹೀಗೆ ಕಡೂರು ಬೀರೂರು ಮೇಲೆ ಹೋಗೋಣ ಅಂತ. ಹೋಗೋ ದಾರಿಲಿ ನೋಡಿ ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸ್ತಾ ಇತ್ತು. ಚಿಕ್ಕಮಂಗ್ಳೂರಿಗೆ ಹೋಗೋ ಈ ಚಾರ್ಮಡಿ ಘಾಟಲ್ಲಿ ತುಂಬ ಚೆನ್ನಾಗಿ ವ್ಯೂ ಕಾಣಿಸ್ತಾ ಇತ್ತು. ನೇಚರ್ ಬ್ಯೂಟಿ ತುಂಬ ಚೆನ್ನಾಗಿತ್ತು. ಅಲ್ಲಿ ಘಾಟಿ ಆದ ಮಧ್ಯದಲ್ಲಿ ಹೀಗೆ ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನ ಸಿಗುತ್ತೆ. ಅಲ್ಲಿ ನಾವು ಸ್ವಲ್ಪ ಕಾರ್ ನಿಲ್ಲಿಸಿ ದೇವರ ಆಶೀರ್ವಾದ ತಗೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ. ಯಾವುದೇ ರೀತಿ ಅಡೆತಡೆಗಳು ಜರ್ನಿಯಲ್ಲಿ ನಮ್ಗೆ ಆಗೋದಿಲ್ಲ. ಸೊ ನಾವೆಲ್ಲರೂ ಕುಂಕುಮ ತಗೊಂಡು ಪ್ರಸಾದ ತಗೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ. ಹೋದ ಹೋಗುವಾಗ ಸ್ವಲ್ಪ ಸ್ನ್ಯಾಕ್ಸಿಗೆ ಅಂತ ಸಂಜೆ ಇಲ್ಲಿ ಕಡೂರಲ್ಲಿ ಒಂದು ಹೋಟೆಲ್ ಇತ್ತು. ಸೊ ಅಲ್ಲಿ ಹೋದ್ವಿ. ಅದಿತಿಗಂತೂ ಸ್ವಲ್ಪ <laughs> ಟಯರ್ಡ್ ಆಯಿತು, ಸುಸ್ತಾಯಿತು ಪಾಪ. ಅಲ್ಲೆಲ್ಲೋ ದಾರಿ ಮಧ್ಯದಲ್ಲಿ ಸ್ವಲ್ಪ ನಿಲ್ಲಿಸಿ ಊಟ ಮಾಡಿಸಿದೆ. ಈಗ ಮಲಗಿದ್ಲು. ಮಲಗಿ ಆಗಿ ನಾವು ಹೋಟೆಲಿಗೆ ಬಂದಾಗ ಎದ್ಲು. ಹೀಗೆ ಅಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಅವಳಿಗೆ ಜರ್ನಿಯಲ್ಲಿ ಆದಷ್ಟು ಇಟ್ಕೊಂಡು ಕೂತ್ಕೊಳ್ಳೋದ್ಕಿಂತ ಸೊ ಈ ರೀತಿ ಫ್ರೀಯಾಗಿರೋಕ್ಕೆ ತುಂಬ ಇಷ್ಟಪಡ್ತಾಳೆ. ಅವಳಿಗೇನೋ ಒಂಥರ ಇರ್ಸು ಮುರ್ಸು ಅನಿಸುತ್ತೆ ಇಟ್ಕೊಂಡೇ ಕೂತ್ಕೊಂಡ್ರೆ. ಸೊ ನಾನು ಅವಕಾಶ ಸಿಕ್ಕಾಗೆಲ್ಲ ಹೀಗೆ ಇಳಿಸ್ತಾ ಇದ್ದೆ, ಓಡಾಡಿಸ್ತಾ ಇದ್ದೆ. ಅವಳ ಅಪ್ಪ ಮತ್ತು ಚಿಕ್ಕಪ್ಪ ಕೂಡ ಅವಳಿಗೆ ಓಡಾಡಿಸ್ತಾ ಇದ್ದರು. ಈ ಥರ ಒಂದು ಸುಮ್ಮನೆ ಕೂತ್ಕೊಂಡು ಏನೋ ಆಟ ಆಡ್ತಾ ಇದ್ದಾಳೆ ಟೇಬಲ್ ಮೇಲೆ. ಸೊ ಇವಾಗ ನಡೀತಾಳಲ್ಲ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲು ಮಾಡಬೇಕು, ಬಿಟ್ಟರೆ ಓಡ್ತಾ ಇರ್ತಾಳೆ. ಸೊ ಹೋಟೆಲಿಗೆ ಬಂದಿದ್ವಿ, ಏನಾದರೂ ಸ್ವಲ್ಪ ತಿಂದ್ಕೊಂಡು ಹೋಗೋಣ ಅಂತ. ಸೊ ಸಂಜೆ ಒಂದು ಆರು ಗಂಟೆ ಆಗಿತ್ತು ಇಲ್ಲಿ ಬರುವಾಗ. ಮನೆಯಿಂದ ಹೊರಡುವಾಗಲೇ ನಾವು ಒಂದೂವರೆ ಎರಡು ಗಂಟೆ ಆಗಿಬಿಡ್ತು. ಅಲ್ಲೇ ಉಜ್ರೆಯಲ್ಲಿ ಊಟ ಮುಗಿಸಿ ಬಂದ್ವಿ. ನೋಡಿ, ಮಸಾಲೆ ಪುರಿ ತೊಗೊಂಡಿದ್ದೀವಿ ಎಲ್ಲ.
ಸೊ ಮಸಾಲೆ ಪುರಿ ಸ್ವಲ್ಪ ಸ್ಪೈಸಿ ಆಗಿತ್ತು, ಸ್ವಲ್ಪ ಎಲ್ರಿಗೂ ಖಾರ ಖಾರ ಅನ್ನಿಸ್ತು. ಆ ವೆದರಿಗೆ ಸೆಟ್ ಆಗೋ ಹಾಗೆ ಸ್ವಲ್ಪ ಸ್ಪೈಸಿಯಾಗಿ ಖಾರ ಮಾಡಿದರು. ಬಟ್ ಹೊಟ್ಟೆ ಮತ್ತು ಜರ್ನಿಯಲ್ಲಿದ್ವಿ ಅಲ್ಲ, ಸ್ವಲ್ಪ ಹೊಟ್ಟೆಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಷ್ಟು ಯಾರೂ ತಿನ್ನಲಿಲ್ಲ. ಆಮೇಲೆ ಸ್ವಲ್ಪ ಇಡ್ಲಿ ಎಲ್ಲ ತೊಗೊಂಡು ತಿಂದರು ಅಭಿ ಎಲ್ಲ. ಸೊ ಕಾಫಿ ಗೀಫಿ ಕುಟ್ಕೊಂಡು ಅಲ್ಲಿಂದ ನಾವು ಹೊರಡೋಣ ಅಂದ್ಕೊಂಡ್ವಿ. ಸೊ ಆರಾಧ್ಯ ಅಷ್ಟು ಖಾರನೇ, so she likes spicy items ಇಷ್ಟಪಡ್ತಾಳೆ. ಅವರಪ್ಪ ಹೇಳ್ತಿದ್ದಾರೆ ಬೇಡ ಸ್ವಲ್ಪ ತಿನ್ನು ಅಂತ, ಅವಳಿಗೆ ಇಷ್ಟ ಬೇಡ ಅಂತಿದ್ವಿ. ಅದಾದಮೇಲೆ ನಾವು ಜರ್ನಿ ಮಾಡಿ ಈಗ ಚಳ್ಳಿಕೆರೆ ಅಂತೇಳಿ ಆ ಪ್ಲೇಸಿಗೆ ಬಂದ್ವಿ. ಅದಿತಿ ಆಗಲೇ ಪಾಪ ರಾತ್ರಿ ಮಲ್ಕೊಂಬಿಟ್ಲು. ಅಲ್ಲೇ ರೋಡ್ ಸೈಡ್ ಒಂದು ಫಾಸ್ಟ್ ಫುಡ್ ಇತ್ತು. ಸಮ್ಟೈಮ್ಸ್ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ತೊಗೊಂಡ್ವಿ. ಬಿಸಿ ಬಿಸಿ ಪಡ್ಡು ಮತ್ತು ಚಟ್ನಿ ಅಲ್ಲೇ ಬಿಸಿ ಮಾಡಿ ಕೊಡ್ತಾಯಿದ್ರು, ಚೆನ್ನಾಗಿ ಅನ್ನಿಸ್ತು. ಸೊ ನಾನಂತೂ ಕಂಫರ್ಟಬಲಾಗಿ ತಿಂದೆ, ನನಗಂತೂ ಖುಷಿ ಆಯಿತು. ನೋಡಿ ಈ ಥರ ಇದೆ ಒಂದು ಶಾಪ್ ಇದು, ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇಂಡಿಯನ್ ಫಾಸ್ಟ್ ಫುಡ್ ಅಂತೆ. ಚಳ್ಳಿಕೆರೆ ಒಂದು ಸರ್ಕಲಲ್ಲಿ ಬರುತ್ತೆ ಇದು. ನಾವು ಲಾಡ್ಜ್ ಮಾಡಿದ್ವಿ. ಸೊ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಒಂದು ತಿಂದ್ಕೊಂಡು ಹೋಗ್ಬಿಡೋಣ ಅಂತೇಳಿ. ಸೊ ಇಲ್ಲೆಲ್ಲ ಒಂದು ಲೈಟಾಗಿ ಡಿನ್ನರ್ ಮುಗಿಸಿ ನೋಡಿ ಇಲ್ಲಿ ಶ್ರೀರಾಮ ರೆಸಿಡೆನ್ಸಿ ಅನ್ನೋ ಹೋಟೆಲಿಗೆ ಬಂದಿದ್ವಿ ನಾವು ನೈಟ್ ಸ್ಟೇ ಆಗಲಿಕ್ಕೆ. ಸೊ ತುಂಬ ಚೆನ್ನಾಗಿದೆ ಹೋಟೆಲ್, ಒಂಥರ ಮನೆ ಥರನೇ ಫೀಲ್ ಆಗ್ತಾಯಿತ್ತು ರೂಮ್ಗಿಂತ. ಸೊ ಈ ರೀತಿಯಾಗಿದೆ, ಚೆನ್ನಾಗಿತ್ತು. ನೋಡಿ ಆರಾಧ್ಯಂಗಂತೂ ಫುಲ್ ಖುಷಿ ಆಯಿತು, ಒಂಥರ ಮನೆ ಥರನೇ ಇದೆ ಅಂತ. ನೋಡಿ ಒಳಗೆಲ್ಲ ಈ ರೀತಿಯಾಗಿದೆ. ಸೊ ನಮ್ಮ ಲಗೇಜೆಲ್ಲ ತಂದು ಇಡ್ತಾಯಿದ್ರು ಪಾಪ, ಎಲ್ಲ ಹೆಲ್ಪ್ ಮಾಡಿದರು. ಸೊ ಈ ರೀತಿಯಾಗಿ ಒಂದು ಹಾಲ್ ಬರುತ್ತೆ ಫಸ್ಟು. ಹಾಲ್ ಆದಮೇಲೆ ನೋಡಿ ಈ ಥರ ಒಳಗೋದ್ರೆ, ಸೊ ನಮ್ಮ ಮನೇಲೆಲ್ಲ ಹೇಗೆ ದೇವ್ರ ಮನೆ ಇರುತ್ತೆ ಅದೇ ಥರ ಒಂದು ದೇವ್ರ ಮನೆ ಇದೆ ಅಲ್ಲಿ, ಪೂಜೆ ರೂಮು. ಸೊ ದೇವ್ರು ತೋರಿಸ್ತಿದ್ದಾಳೆ ಆರಾಧ್ಯ. ಅದಾದಮೇಲೆ ಇಲ್ಲಿ ಬಾತ್ರೂಮ್ ಬರುತ್ತೆ ಆ ಕಡೆ ಸೈಡು. ಬಾತ್ರೂಮ್ ಆದಮೇಲೆ ಇಲ್ಲಿ ಬೆಡ್ರೂಮ್ ಇದೆ. ಸಾಕು ನಮ್ಮ ಫ್ಯಾಮಿಲಿಗೆ ಅಲ್ಲಿ ಒಂದು ಸ್ಟೇ ಆಗಲಿಕ್ಕೆ ಒಂದು ರಾತ್ರಿ. ಚೆನ್ನಾಗಿತ್ತು ವ್ಯವಸ್ಥೆ ಎಲ್ಲ, ಖುಷಿ ಆಯಿತು. ನಮಗೆ ಇಲ್ಲಿ ಸ್ವಲ್ಪ ಚಳಿ ಚಳಿ ಇರುತ್ತೆ, ನಮ್ಮ ಬೆಳ್ತಂಗಡಿಯಲ್ಲಿ ಅಷ್ಟೇನು ಚಳಿ ಇರೋದಿಲ್ಲ. ಬಟ್ ಅಲ್ಲಿ ಚಳ್ಳಿಕೆರೆಯಲ್ಲಿ ಚಳಿ ಚಳಿ ಅನ್ನಿಸ್ತಾ ಇತ್ತು. ಒಂಥರ ಡಿಫ್ರೆಂಟ್ ವೆದರ್ ಫೀಲ್ ಆಗ್ತಿತ್ತು. ನಮ್ಮ ಕಡೆ ಹೋದಾಗ ಹೆಂಗಿರುತ್ತೆ ಆ ರೀತಿ ಒಂದು ಸ್ವಲ್ಪ ಚಳಿ ಇತ್ತಲ್ಲಿ. ನೀರೆಲ್ಲ ತುಂಬ ಕೋಲ್ಡ್ ಅನ್ನಿಸ್ತಿತ್ತು ಮುಟ್ಟುವಾಗ. ಸೊ ಇಲ್ಲಿ ಸೌತ್ ಕೇಂದ್ರಕ್ಕೆ ಕಂಪೇರ್ ಮಾಡಿದ್ರೆ ಈ ಚಳಿಗಾಲದಲ್ಲಿ ಅಲ್ಲಿ ನಮ್ಮ ಕಡೆ ಅಂತೂ ಭಾರಿ ಚಳಿ ಇರುತ್ತೆ. ನೋಡಿ ಚಳ್ಳಕೆರೆಯಲ್ಲಿ ಒಂದು ರೆಸಿಡೆನ್ಸಿ, ಶ್ರೀರಾಮ್ ರೆಸಿಡೆನ್ಸಿಯಲ್ಲಿ ನಾವು ಈಗ ಇದ್ದೀವಿ. ಸೊ ನಾನು ನಿಮಗೆ ಒಂದು ಜಸ್ಟ್ ರೂಮ್ ಒಂದು ಟೂರ್ ಮಾಡೋಣ ಅಂತೇಳಿ, ಅದು ಒಂದು ಮನೆ ಥರನೇ ಇದೆ. ಸೊ ನಿಮಗೆ ತೋರಿಸ್ತಾ ಇದ್ದೆ ಹೇಗಿದೆ ಅಂತ. ಸೊ ಇದು ಬಂದ್ಬಿಟ್ಟು ಗೈಸ್ ಕಿಚನ್ನು. ನೋಡಿ, ಎಲ್ಲ ವ್ಯವಸ್ಥೆ ಇದೆ. ಸ್ಟವ್ ಇತ್ತು, ಹಾಗೆ ವಾಟರ್ ಪ್ಯೂರಿಫೈ ಕೂಡ ವ್ಯವಸ್ಥೆ ಇತ್ತು, ಹಾಗೆ ನೀರನ್ನು ಬಿಸಿ ಮಾಡಿಕೊಂಡು ಮಾಡ್ಕೊಳ್ಳಿಕ್ಕೂ ಕೂಡ ವ್ಯವಸ್ಥೆ ಇತ್ತು. ಎಲ್ಲ ರೀತಿ ಫೆಸಿಲಿಟಿ ನಮಗೆ ಕೊಟ್ಟಿದ್ದರು. ಸೊ ಎಲ್ಲ ಹೆಲ್ಪ್ ಮಾಡ್ತಾರೆ ಅಲ್ಲೆಲ್ಲ ಬಂದ್ಬಿಟ್ಟು. ಸೊ ಬೆಡ್, ಎಕ್ಸ್ಟ್ರಾ ಬೆಡ್ಸ್ ಬೇಕಿದ್ರೆ ಕೂಡ ನಮಗೆ ಅದನ್ನು ಕೂಡ ಕೊಡ್ತಾರೆ. ಸೊ ಹಾಗಾಗಿ ನೋಡಿ, ಇಲ್ಲೆಲ್ಲ ಟಿ ವಿ ನೋಡಿ. ಮಲ್ಕೊಳ್ಳಿಕ್ಕೆ ಹೋದ್ವಿ. ಅದಿತಿ ನೋಡಿ ಕೂತಿದ್ದಾಳೆ ಬೆಡ್ ಮೇಲೆ. ಅವಳಿಗೆ ಬೆಡ್ ಮೇಲೆ ಒಂಥರ ಖುಷಿ ಆಗ್ತಿತ್ತು ಪಾಪ, ಕುಣೀತಿದ್ಲು, ಎಂಜಾಯ್ ಮಾಡ್ತಾಯಿದ್ಲು. ಸೊ ಅದಾದಮೇಲೆ ನಾವು ಮಲ್ಕೊಂಡ್ವಿ. ಬೆಳಗ್ಗೆ ನೋಡಿ ನಾವೆಲ್ಲ ರೆಡಿಯಾಗಿ ಮತ್ತೆ ನಮ್ಮ ಜರ್ನಿ, ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ವಿ. ಸೊ ರೂಮ್ ವೆಕೇಟ್ ಮಾಡಿದ್ವಿ. ಈಗ ಚಳ್ಳಕೆರೆಯಿಂದ ನಾವು ಬಳ್ಳಾರಿಗೆ ಹೋಗ್ತಾ ಇದ್ದೀವಿ. ಬಳ್ಳಾರಿಗೆ ಹೋಗ್ತಾ ಇದ್ದೀವಿ ಇವಾಗ. ಆ ಒಂದು ದಾರಿಯಲ್ಲಿ ಈಗ ನಾವೊಂದು ಜರ್ನಿಯಲ್ಲಿದ್ದೀವಿ. ಸೊ ನೋಡಿ, ಆರಾಧ್ಯ, ಅದಿತಿ ಅದಿತಿ ಅಂತೂ ಪಾಪ ಸುಸ್ತಾಗ್ಬಿಡುತ್ತೆ, ಅವಳಿಗೆ ಜರ್ನಿ ಆಗೋದಿಲ್ಲ ಅಷ್ಟು, ಒಂಥರ ಮಲ್ಕೊಂಬಿಟ್ಟಿತ್ತು. ನಾನು ಹೀಗೆ ಜಸ್ಟ್ ಕೂತ್ಕೊಂಡು ವ್ಯೂ ಪಾಯಿಂಟ್ಸು ಹೊರಗಡೆ ಎಲ್ಲ ಏನೆಲ್ಲ ಇದೆ ನೋಡ್ತಾ ಇದ್ದೆ. ಆರಾಧ್ಯನೂ ಕೂಡ ಕೂತಿದ್ದಾಳೆ. ಎಲ್ಲರೂ ಕೂತಿದ್ವಿ. ನೋಡಿ, ಈಗ ಹೋಗ್ತಾ ಇದ್ದೀವಿ ನಾವು. ಸೊ ಹೋಗೋ ದಾರೀಲಿ ಈ ಥರ ಎಲ್ಲ ಇದೆ. ತುಂಬ ದೊಡ್ಡ ಒಂದು ಹೈವೇ ಇದೆ ಅಲ್ಲಿ. ಸೊ ಹೈವೇಲಿ ಫಾಸ್ಟಾಗಿ ಹೋಗ್ಬೋದು, ಚೆನ್ನಾಗಿದೆ ರೋಡ್ ಕೂಡ. ಏನೂ ತೊಂದರೆ ಆಗಲಿಲ್ಲ ನಮಗೆ, ಆರಾಮ್ಸೆ ಹೋಗ್ತಾ ಇದ್ವಿ. ಸೊ ಗೈಸ್, ನನಗೂ ಕೂಡ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಇವತ್ತು ಅದು ಈಡೇರ್ತಾ ಇದೆ ಅನ್ನೋದು ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತಾ ಇದೆ. ರಾಯರು ನಮ್ಮನ್ನು ಕರೆಸ್ಕೊಳ್ತಾ ಇದ್ದಾರೆ, ನಮ್ಮ ಕುಟುಂಬವನ್ನು. ನಿಜಕ್ಕೂ ತುಂಬ ಒಂದು ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾ ಇದೆ. ಸೊ ಬಳ್ಳಾರಿಗೆ ನಾವು ತೆರಳ್ತಾ ಇದ್ದೀವಿ. ಸೊ ಬಳ್ಳಾರಿ ಹೋಟೆಲಿಗೆ ಬಂದ್ವಿ. ಹೋಟೆಲಲ್ಲಿ ಒಂದು ನನ್ನ ಫೇವ್ರೆಟ್ ಫುಡ್ ಜೋಳದ ರೊಟ್ಟಿ, ಕಾಯಿ ಪಲ್ಯಗಳೆಲ್ಲ ತಿಂದ್ವಿ. ಅದನ್ನು ತ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹೊರಗಡೆ ಬಂದ್ವಿ. ಆವಾಗ ಅದಿತಿ ಇಲ್ಲೇ ಸ್ವಲ್ಪ ಓಡಾಡ್ತಾ ಇದ್ಲು. ಸೊ ಅದಾದಮೇಲೆ ನಾವು ಕ ಜರ್ನಿ ಕಂಟಿನ್ಯೂ ಮಾಡಿದ್ವಿ ಬಳ್ಳಾರಿಯಿಂದ. ಈಗ ನಾವು ಮಂತ್ರಾಲಯಕ್ಕೆ ಬಂದ್ವಿ. ಸಂಜೆ ಆರು ಗಂಟೆ ಆಯಿತು ಬರುವಾಗ. ನೋಡಿ ಗೈಸ್, ಈ ರೀತಿಯಾಗಿದೆ ಮಂತ್ರಾಲಯ. ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ಒಂಥರ ಮನಸ್ಸಿಗೆ ತುಂಬ ಖುಷಿ ಆಯಿತು ಬರುವ ಬಂದ ತಕ್ಷಣ. ಅದೊಂದು ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಅಷ್ಟು ಒಂದು ಆ ದೇವಾಲಯದ ಸುತ್ತ ಅಷ್ಟು ಚೆನ್ನಾಗಿದೆ. ತುಂಬ ಜನ ಇದ್ದರು. ಸೊ ಇಯರ್ ಎಂಡ್ ಆಗಿರೋದ್ರಿಂದ ತುಂಬ ಭಕ್ತಾದಿಗಳಲ್ಲಿಗೆ ಬಂದಿದ್ದರು.
ತುಂಬ ಜನ ಇದ್ದರು. ಸೊ ಸಂಜೆ ನೋಡಿ ರಾಯರ ಮೂರ್ತಿಗಳು ಎಲ್ಲಿ ನೋಡಿದ್ರು ರಾಯರ ಭಾವಚಿತ್ರಗಳು ಹಾಗೆ ಮೂರ್ತಿಗಳನ್ನು ನಾನು ಇಲ್ಲಿ ಕಂಡೆ. ತುಂಬ ಖುಷಿ ಆಯಿತು. ಸೊ ಎಂಟ್ರೆನ್ಸೇ ನಮಗೆ ರಾಯರ ದರ್ಶನ ಹೀಗಾಯಿತು ನೋಡಿ. ನೀವು ಕೂಡ ಗೈಸ್ ಬನ್ನಿ ಮಂತ್ರಾಲಯಕ್ಕೆ, ಬೃಂದಾವನಕ್ಕೆ. ತುಂಬ ಚೆನ್ನಾಗಿದೆ. ರಾಯರ ದರ್ಶನಕ್ಕೆ ನೀವು ಕೂಡ ಪಾತ್ರರಾಗಿ ನೋಡಿ. ರಾತ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಲೈಟಿಂಗ್ಸ್ ಅಂದರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಸುತ್ತಲಿನ ವಾತಾವರಣ ಎಲ್ಲ. ನೋಡಿ ಇಲ್ಲೆಲ್ಲ ತುಂಬ ಜನ ಇದ್ದಾರೆ. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ, ಸ್ವರ್ಗ ಥರ ಕಾಣಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ನಾವು ಸ್ವರ್ಗ ನೋಡಬೇಕು ಅಂತಿಲ್ಲ, ಅದು ನಾವು ಮಂತ್ರಾಲಯಕ್ಕೆ ಬಂದ್ರೇ ಒಂದು ಸ್ವರ್ಗ ಅಂತ ಅನಿಸುತ್ತೆ ನಮಗೆ. ನೋಡಿ ಎಂಟ್ರೆನ್ಸ್ ಈ ರೀತಿ ರಾಮನ ಒಂದು ಸ್ಟ್ಯಾಚು, ಶ್ರೀರಾಮನ ಒಂದು ಸ್ಟ್ಯಾಚು ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿ ನಾ ಇದು ಎಂಟ್ರೆನ್ಸ್ ಇಲ್ಲಿ ಬಂದು ಗೈಸ್ ಎಂಟ್ರೆನ್ಸ್ ಇದು. ನೋಡಿ ರಾಮನ ಸ್ಟ್ಯಾಚು ತುಂಬ ಚೆನ್ನಾಗಿತ್ತು ಎಂಟ್ರೆನ್ಸಲ್ಲಿ. ಸೊ ನಾವಿವಾಗ ಒಳಗೆ ಹೋಗ್ತಾ ಇದ್ದೀವಿ. ಲೈಟಿಂಗ್ಸ್ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ, ತುಂಬ ಚೆನ್ನಾಗಿದೆ ಗೈಸ್. ನೋಡಿ ರಾತ್ರಿ ಹೊತ್ತು ಲೈಟಿಂಗ್ಸ್ ನೋಡಲಿಕ್ಕೆ ಖುಷಿಯಾಗುತ್ತೆ. ಈ ಒಂದು ಇದನ್ನು ಎಷ್ಟು ಚೆನ್ನಾಗಿ ಆ ಭಾವಚಿತ್ರಗಳಾಗಿರ್ಬೋದು, ಒಂದು ಪ್ರತಿಯೊಂದು ಒಂದು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಾ ಹೇಳಿದ್ನಲ್ಲ ಈಗಾಗಲೇ, ಸ್ವರ್ಗ ಸ್ವರ್ಗ ಥರ ಇತ್ತು ನಿಜವಾಗ್ಲೂ ಭಾಳ ಚೆನ್ನಾಗಿತ್ತು. ತುಂಬ ಖುಷಿಯಾಯಿತು ಗೈಸ್ ನಮಗೆ. ನೋಡಿ ಪ್ರತಿಯೊಂದು ನೋಡಿ ಒಂದು ಪಾಂಡುರಂಗ ವಿಠ್ಠಲ ಸ್ವಾಮಿಯ ಒಂದು ಚಿತ್ರಗಳಾಗಿರ್ಬೋದು, ಪ್ರತಿಯೊಂದು ದೇವರ ಒಂದು ಕೃಷ್ಣನ ಅವತಾರಗಳಾಗಿರ್ಬೋದು, ಹಾಗೆ ಪ್ರತಿಯೊಂದು ದೇವರಿನ ಅವತಾರಗಳು, ಹಾಗೆ ಭಗವತ್ ಪುರಾಣ, ಹಾಗೆ ಸುತ್ತಲೂ ಬ ಕಂಡುಬರುವಂಥ ಐತಿಹಾಸಿಕ ಸ್ಥಳಗಳು, ದೇವಸ್ಥಾನಗಳ ಬಗ್ಗೆ ಈ ರೀತಿ ಚಿತ್ರಗಳನ್ನು ಮಾಡಿದ್ದಾರೆ. ಹಾಗೆ ರಾಯರ ಕೆಲವು ನಿದರ್ಶನಗಳು ಆಗಿರ್ಬೋದು. ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಪ್ರತಿಯೊಂದು ಕೂಡ ಬಹಳ ಚೆನ್ನಾಗಿ ಅಳವಡಿಸ್ತಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಅಂತಂದರೆ ನಿಜವಾಗ್ಲೂ ನೋಡಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಪ್ರತಿಯೊಂದು ಕೂಡ. ಆ ವ್ಯೂ ನೋಡಲಿಕ್ಕೇ ತುಂಬ ಖುಷಿಯಾಗುತ್ತೆ. ರಾತ್ರಿ ನೋಡಬೇಕು ಗೈಸ್, ಎಸ್ಪೆಷಲಿ ಲೈಟಿಂಗ್ಸಲ್ಲಿ ನಿಮಗೆ ಫೋಟೋ ತುಂಬ ಚೆನ್ನಾಗಿ ಬ ಬೇಕು ಫೋಟೋಶೂಟ್ ಅಂದರೆ ರಾತ್ರಿ ಬರಬೇಕು. ರಾತ್ರಿ ಈ ರೀತಿ ವೀಕ್ಷಣೆ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ನಾನು ಈ ರೀತಿ ಒಂದು ವಿಡಿಯೋನ ತಗೊಂಡೆ, ತುಂಬ ಚೆನ್ನಾಗಿತ್ತು. ನೋಡಿ ಒಳಗಿನ ಒಂದು ಇದರಲ್ಲಿ ಇದು ವಿಡಿಯೋ ಮಾಡಿರೋದು ಒಳಗೆ ಬಂದ್ಬಿಟ್ಟು.
ನೋಡಿ, ಈ ರೀತಿ ಎಲ್ಲ ಚಿತ್ರಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮೂಡಿದೆ ಅದೆಲ್ಲ ಅನ್ನೋದು ಪ್ರತಿಯೊಂದು ಅಬ್ಸರ್ವ್ ಮಾಡಿದಾಗ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆನೋ ನಾವು. ಸೊ ಅಲ್ಲೆಲ್ಲ ಮುಗಿಸಿ ರೂಮಿಗೆ ಬಂದ್ವಿ. ಸೊ ಇವಾಗೆಲ್ಲ ರೆಡಿಯಾಗಿ ಬೆಳಗಿನ ಜಾವ ಸೊ ಸ್ವಾಮಿಯ ದರ್ಶನಕ್ಕೆ ಹೋಗೋಣ ಹೋಗುವ ಅಂತ, ರಾಯರ ದರ್ಶನಕ್ಕೆ. ಸೊ ಈ ರೀತಿಯಾಗಿ ನಾವು ರೆಡಿಯಾಗಿ ಈಗ ರಾಯರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆ ಒಂದು ಎಂಟು ಗಂಟೆ ಆಗಿತ್ತು. ಸೊ ರೂಮ್ ಸಿಗಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು ನಮಗೆ ರಾತ್ರಿ. ಬಟ್ ಆದರೂ ಪಾಪ ಹುಡುಕಿದ್ರು ಅಭಿ ಮತ್ತು ಅಭಿನಂದನ್ ಎಲ್ಲ ಸೇರಿ. ಹಾಗೆ ನಮಗೆ ರೂಮ್ ಸಿಕ್ತು. ನೋಡಿ, ಆರಾಧ್ಯ ಹೂ ಮುಡ್ದಿದ್ದಾಳೆ ತುಂಬ ದಿನದ ನಂತರ. ಸೊ ಪಾಪ ಅಲ್ಲಿ ಮಕ್ಕಳು ಮಾರ್ತಿದ್ರು, ನಾನು ಹೂ ತೊಗೊಂಡೆ. ಹಂಗೆ ಆರಾಧ್ಯಂಗೂ ಸ್ವಲ್ಪ ಹೂ ಮುಡಿಸ್ದೆ. ಅದಿತಿ ನೋಡಿ ಅಭಿ ಎತ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಹಸಿವಾಗಿತ್ತು, ಒಂದು ಬಿಸ್ಕೆಟ್ ಕೈಯಲ್ಲಿ ಇಟ್ಕೊಂಡು ಪಾಪ ಅವ್ರ ಅಪ್ಪನ ಜೊತೆ ಇದೆ. ಲಂಗ ಬ್ಲೌಸ್ ಹಾಕಿದ್ದೆ. ಆ ಲಂಗ ಬ್ಲೌಸ್ ಅವಳ ಆಂಟಿ ನಮ್ಮ ನಯನ ತುಂಬ ಪ್ರೀತಿಯಿಂದ ನನ್ನ ತಂಗಿ ತಂದು ಕೊಟ್ಟಿದ್ಲು ಪಂಡ್ರಾಪುರದಿಂದ. ನೋಡಿ, ಇಲ್ಲಿ ಬಂದ್ವಿ ಇವಾಗ. ಎಷ್ಟು ಜನ ಸೇರಿದ್ದಾರೆ ನೋಡಿದ್ರಲ್ಲ ಗೈಸ್, ತುಂಬ ಜನ ಇದ್ದರು. ಸೊ ಹೊರಗಡೆ ಹಿಂಗೆ ಕೂತಿದ್ವಿ. ನೋಡಿ, ಆರಾಧ್ಯ ಅದಿತಿ ಇಬ್ಬರು ಕೂತ್ಕೊಂಡಿದ್ದಾರೆ, ಎಳೆ ಬಿಸಿಲಿನಲ್ಲಿ ಕೂತಿದ್ದಾರೆ. ಅಮ್ಮ ಚಳಿ ಚಳಿ ಇದೆ, ಬಿಸಿಲು ಕಾಸ್ತೀವಿ ಅಂತ. ನೋಡಿ, ಅಭಿ ಮತ್ತು ನಾನು. ನೋಡಿ, ಹಣೆಗೆ ಈ ರೀತಿ ನಾಮವನ್ನು ನಾವು ಹಚ್ಕೋಬೇಕು ಹೋಗುವಾಗ. ನೋಡಿ, ಆ ಮಗು, ಆ ಹುಡುಗ ಬಂದು ಅದಿತ್ ಆರಾಧ್ಯಗೆ ಹಚ್ತಾ ಇದ್ದಾನೆ. ಸೊ ರಜೆ ಇದ್ದಾಗ ಪಾಪ ಅವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳೆಲ್ಲ ಈ ರೀತಿಯಾಗಿ ದರ್ಶನ ಮಾಡುವಂಥ ಭಕ್ತಾದಿಗಳಿಗೆ ಈ ರೀತಿ ಹಚ್ತಾ ಇದ್ರು. ಸೊ ಈ ರೀತಿ ಒಂದು ಹಚ್ಕೊಂಡು ಹೋಗೋದ್ರಿಂದ ಒಂದು ಪಾಸಿಟಿವ್, ಒಂದು ರಾಯರ ಒಂದು ಇದು ನಮಗೆ ಬ್ಲೆಸ್ಸಿಂಗ್ ಸಿಗುತ್ತೆ ಅನ್ನೋ ಒಂದು ಭಾವನೆ. ಸೊ ನೋಡಿ, ಈ ರೀತಿಯಾಗಿದೆ ಮಂತ್ರಾಲಯ, ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಷ್ಟು ಚೆನ್ನಾಗಿದೆ ಆ ಕೊಟೇಶನ್ ನೋಡಿ. ಮಂತ್ರಾಲಯದ ಎಂಟ್ರೆನ್ಸ್ ಅನ್ ಈ ಗರ್ಭಗುಡಿ ಹೋಗೋ ಮುಂಚೆನೇ ಈ ರೀತಿಯಾಗಿ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ.